ನಮಸ್ಕಾರ.
ಯಾವ್ರಿ?
ಬಾಗಲಕೋಟೆ.
ಬಾಗಲಕೋಟೆ.
ಹಾಂ,
ನೀವು ಇಲ್ಲಿ ಅಜ್ಜಾರ್ ಹೆಂಗೆ ಗುರ್ತಾಯ್ತು ನಿಮ್ಗೆ ಇಲ್ಲಿ ಬರ್ಬೇಕಾದ್ರೆ?
ನಮಗೆ ಅವ್ರು ನಮ್ಮ ಫ್ರೆಂಡ್ ಇವ್ರು ಹೇಳಿದ್ರಿ, ಮಂಜು ಅಂತೇಳಿ, ಅಲ್ಲಿ ಹಳ್ಳೂರವ್ರು ಹೇಳಿದ್ರು ನಮ್ಗೆ.
ಹಾಂ ಹ್ಞೂ ಹೇಳಿ.
ನಮಗೆ ದವಾಖಾನಿಗೆ ತೋರ್ಸಾಕತ್ತಿದ್ರಿ, ಎಲ್ಲ ನಾರ್ಮಲ್ ಐತಿ. ನಮಗೆ ಹೊಟ್ಟೆ ತ್ರಾಸ ಆಗ್ತೈತಿ ರೀ, ಊಟ ಮಾಡಿದ ಮ್ಯಾಗ ತ್ರಾಸ, ಒಂದು ಊಟ ಮಾಡೋಕ್ಕಿಂತ ಮುಂಚೆ ತ್ರಾಸ, ಊಟ ಮಾಡಿದ ಮೇಲೂ ತ್ರಾಸ ಆಗ್ತೈತೆ ರೀ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ನಾವೆಲ್ಲ ದವಾಖಾನಿಗೆ ಮೂರು ವರ್ಷ ಕಂಟಿನ್ಯೂ ತೋರಿಸಿದೇವೆ ರೀ, ಒಟ್ಟು ಆರಾಮಾಗಿಲ್ಲ.
ಆಗಿಲ್ಲ.
ಅಜ್ಜರ ಕಡೆ ಬಂದ್ರೆ ಆರಾಮಾಗ್ತೈತೆ ಅಂತ ಅಂದ್ರೆ ನಮಗೆ ಅವರು. ಹಂಗಾಗಿ ನಾವು ನೋಡೋಣ ಅಜ್ಜಾರದ ಶಕ್ತಿ ಅಂತೇಳಿ ಬಂದೇವ್ರಿ. ಮೂರು ವಾರ ಆತ್ರಿ, ಇದು ನಾಲ್ಕನೇ ಮೂರನೇ ವಾರನೇ ಬರೋದ್ರಿ. ನಾವು ಗದಿ ಸಿಕ್ಕೈತ್ರಿ.
ಈಗ ಗದಿ ಸಿಕ್ಕೈತಿ ನಿಮಗೆ. ಈಗ ನೀವು ಅಲ್ಲಿ ಅಜ್ಜಾರಿಗೆ ಏನು ಮುಂಚಿತವಾಗಿ ಹೇಳಿದ್ರೆ ಏನು ಅಜ್ಜಾರ್ ನಿಮ್ಮ ಮನಸ್ಸಿನೊಳಗಿಂದ ಬರೆದ ನೀವು ಹೇಳಿದ್ ಕರೆಕ್ಟ್ ಅನಿಸ್ತು?
ಇಲ್ಲ ಇಲ್ಲ, ನಮ್ಮ ಮನ್ ನಮ್ಮ ಮನಸ್ಸಿನಾಗ ಏನೈತಲ್ಲ ಅದನ್ನ ಹೇಳಿದ್ರಿ ಅಜ್ಜಾರ್.
ಅದೇ ನೀವು ಅವ್ರು ಬರೆದು ಕೊಟ್ಟದ್ದು ನಿಮಗೆ ಸರಿ ಅನಿಸೈತಿ?
ಕರೆಕ್ಟ್ ಐತಿ. ಅಜ್ಜಾರ ಮ ನಮ್ಮ ಮನಸ್ಸಿನಾಗ ಏನೈತಲ್ರಿ ಅದೇ ಹೇಳಿದ್ರಿ.
ಅದನ್ನು
ನಾ ಚಾಲೆಂಜ್ ಮಾಡಿದ್ದೀನಿ ರೀ ಅಜ್ಜಾರಿಗೆ, ಇವತ್ತು ಲಾಸ್ಟ್ ಬರೋದು ನಾನು, ಇವತ್ತು ಏನಾರ ಅಕಸ್ಮಾತ್ ನನಗೆ ಗದಿಗೆ ಸಿಗಲಿಲ್ಲ ಅಂದ್ರೆ ಹೊಳ್ಳಿ ಮುಂದಿನ ಗುರುವಾರಿಂದ ನಾ ಇಲ್ಲಿ ಕಾಲು ಇಡಂಗಿಲ್ಲ.
ಹ್ಞೂ ಇಡಂಗಿಲ್ಲ.
ನಾ ಚಾಲೆಂಜ್ ಮಾಡಿದ್ದೆ ಅಜ್ಜಾರಿಗೆ, ಒಳಗೆ ಹೋಗಿ ಬೇಡ್ಕೊಂಬಂದಿದ್ದೆ ನಾ.
ನೀವೊಂದು ಬೇಡ್ಕೊಂಡು ಬಂದಿರಿ.
ಹಾಂ ರೀ, ಯಾಕಂದ್ರೆ ನಮ್ಗೆ ತ್ರಾಸ ಹಂಗಿತ್ತು.
ಹ್ಞೂ ತ್ರಾಸ
ಯಾಕಂದ್ರೆ ನಮ್ಮ ರಾತ್ರಿ ಬೆಳತನ ತ್ರಾಸ ಅನುಭವಿಸೋದು. ಈಗ ಮೂರನೇ ವಾರ ನಾನು ಬರೋದು ಹೋಗುದು ಬರೋದು ಹೋಗುದು, ಚಂತ್ಯಾಕ ಕುಂತ್ರು ಅಜ್ಜನ ಕಡೆ ಚಂತ್ಯಾಕ ಕುಂತ್ರು ಹಂಗೆ ಕುಂದ್ರದು ಹೋಗುದು, ಅಂದ್ರೆ ನಮ್ಗೆ ಅಷ್ಟು ತ್ರಾಸ ಇತ್ತು, ಸಿಕ್ಕಿಲ್ಲ.
ಹೋಗೋದು. ಇನ್ಕಸ್ತಾನ ನಿಮ್ ಗದಿ ಸಿಕ್ಕಿಲ್ಲ, ಇದ ಫಸ್ಟ್ ಸಲ
ಇವತ್ತು ಲಾಸ್ಟ್ ಮಿಕ್ಕಿರಿ, ಇವತ್ತು ಫೈನಲ್. ಇದ್ರ ಮ್ಯಾಗ ನಾ ಬರಂಗಿಲ್ಲಪ್ಪ ಅಜ್ಜ, ಇವತ್ತು ನನಗೆ ಗದಿಗೆ ಸಿಗಬೇಕು, ನಂದು ಏನೈತೆ ಅನ್ನೋದು ಪರಿಹಾರ ನೀ ಮಾಡ್ಬೇಕು ಅಂದ್ರೆ ನಾ ಮುಂದಿನ ಗುರುವಾರ ಇಲ್ಲಿಗೆ ಬರ್ತೀನಿ, ಇಲ್ಲಿಗಂದ್ರೆ ನಾ ಇವತ್ತು ಲಾಸ್ಟ್ ಹೊಳ್ಳಿ ನೀ ಕಡೆ ಕಾಲು ಹಾಕಿ ನಾ ಮರಗಂಗಿಲ್ಲ ಅಂತೇಳಿ ಅಜ್ಜಾರಿಗೆ ನಾ ಬೇಡ್ಕೊಂಡಿದ್ದೆ.
ಅವರಾಗೆ ಕರೆದ್ರ
ಅವರಾಗಿ ಕರೆದ್ರು. ಅಜ್ಜಾರಿಗೆ ನಾ ಬೇಡ್ಕೊಂಡು ಒಂದು ಐದು ನಿಮಿಷ ಆಗಿತ್ತು ರೀ. ನಾ ಅಜ್ಜಾರಿಗೆ ಚಾಲೆಂಜ್ ಮಾಡಿದ್ದೆ ಗದಿಗೆ ಹೋಗಿ, ಅವರು ಅಪ್ಪಾರ್ ಕರೆದ್ರು ನನಗೆ. ಕರೆದ ಕೇಸಿಂದ ಹಿಂಗೆ ಹಿಂಗಪ್ಪ ಅಂತ ಹೇಳಿದ್ರು. ಅದ್ರ ಮ್ಯಾಗ ನಮ್ಗೆ ಚಲೋ ಐತಿ.
ಈಗ ನಿಮಗೆ ಸ
ಆದ್ರೆ ನೂರಕ್ಕೆ ನೂರು ಸತ್ಯ ಐತಿ, ಇಲ್ಲೇನು ಸುಳ್ಳಿಲ್ಲ, ಏನು ಮಾಟ ಮಂತ್ರ ಇಲ್ಲ, ಮೋಡಿ ಆಟ ಇಲ್ಲ, ಏನೂ ಇಲ್ಲ. ಅಪ್ಪಾರ್ದು ಅಜ್ಜಾರ್ದು ಸತ್ಯ ಐತಿ ಗದಿಗಿದು, ಅಪ್ಪಾರ್ದು ಸತ್ಯ ಐತಿ.
ಹಣ ಅದು ಏನು ಖರ್ಚು ಮಾಡಿರಿ?
ಏನಿಲ್ಲ, ಒಂದು ರೂಪಾಯಿ ಇಲ್ಲ, ಯಾರು ಒಂದು ರೂಪಾಯಿ ಇಲ್ಲ, ಏನೂ ಇಲ್ಲ, ಏನೋ ಒಂದು ರೂಪಾಯಿ ಇಲ್ಲ, ಏನೂ ಇಲ್ಲ.
ಯಾರು ಕೇಳಿಲ್ಲ.
ಅಜ್ಜಾರ್ದು ಸತ್ಯ ಐತಿ, ಸ ಜಾಗ ಸತ್ಯ ಐತಿ, ಫಲ ಐತಿ, ಅಜ್ಜಾರ್ ನುಡಿನೂ ಸತ್ಯ ಐತಿ.
ಒಟ್ಟು ದುಡ್ಕೊಂಡವ್ರಿಗೆ ಫಲ ಆಯ್ತು.
ನಮ್ಗೇನೈತಿ ಪ್ರಾಬ್ಲಮ್ ಇದಕ್ಕಿದ್ದಂಗೆ ಹೇಳ್ತಾರೆ, ಏನು ಹಂಗೆ ಮಾಟ ಮಂತ್ರ ಅಂಥವು ಏನೂ ಇಲ್ಲ ಇಲ್ಲಿ, ಏನೂ ಇಲ್ಲ.
ಏನು
ನಿಮಗೇನು ಸಮಸ್ಯೆ ಇದ್ರೂ
ಒಟ್ಟು ಜನ ದುಡ್ಕೊಂಡ್ರೆ ಒಳ್ಳೇದಾತಂತ ನಿಮ್ಮ ಅಭಿಪ್ರಾಯ.
ಹಾಂ ಒಳ್ಳೇದಾಗ್ತದೆ. ಜನರಿಗೆ ಹೇಳ್ತೀನಿ, ಇಲ್ಲಿ ಸತ್ಯ ಐತಿ, ಬರ್ರಿ. ನಿಮಗೇನೈತಲ್ಲ ಪ್ರತಿ ಪ್ರತಿ ಪ್ರತಿಯೊಂದು ಕಷ್ಟಕ್ಕೂ ಇಲ್ಲಿ ಫಲ ಐತಿ ಐತಿ.
ಫಲ ಆಯ್ತು.
ಯಾಕಂದ್ರೆ ನಾ ಕಣ್ಣಾರೆ ನೋಡೀನಿ ರೀ ಅವತ್ತು. ಇಷ್ಟು ವರ್ಷ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಅಜ್ಜರಿಗೆ ನಾನು ಚಾಲೆಂಜ್ ಮಾಡಿದ್ದೆ ಅಜ್ಜಗೆ, ಇದು ನಾನು ಮನಸ್ಸಿನಾಗ ಅನ್ಕೊಂಡಿದ್ದೀವಿ, ಏನಪ್ಪ ಹಿಂಗೆ ಎಲ್ಲ ಥರ ನಾವು ಅನ್ಕೊಳ್ಳೋದು ಸಹಜ ಅದು, ಏನಪ್ಪ ಅಷ್ಟು ಶಕ್ತಿ ಐತೋ ಇಲ್ಲೋ ಅಜ್ಜಗೆ ಅಂತೇಳಿ. ನಾ ಅಜ್ಜಗೆ ಚಾಲೆಂಜ್ ಮಾಡಿದೆ, ನೀ ಶಕ್ತಿ ಐತಪ್ಪ ನಾನು ಕರೆಸುಗೋ, ನಿನ್ನ ಕಡೆ ಶಕ್ತಿ ಐತಲ್ಲ, ನನ್ನ ಕಷ್ಟಕ್ಕೆ ಸ್ಪಂದಿಸ್ನಿ ಅಂದ್ರೆ ನಾನು ನಿನಗೆ ದೇವ್ರು ಅಂತ ನಾ ಒಪ್ಕೋತೀನಿ.
ಕರ್ಸ್ ಬಂದು
ಇಲ್ಲಪ್ಪ ಅಂದ್ರೆ ಇವತ್ತು ಲಾಸ್ಟ್ ಮತ್ತೆ ಹೊಳ್ಳಿ ಮುಂದಿನ ಗುರುವಾರ ನಾ ಈ ಜಾಗ ಕಾಲು ಹಿಡುದಿಲ್ಲ. ಬೇಡ್ಕೊಂಡು ಐದು ನಿಮಿಷಕ್ಕೆ ಅಜ್ಜಾರ್ ಕರೆದ್ರು ನಾನು.
ಕರ್ದಾರ.
ನನಗೆ ಈ ಜಾಗ ಶಕ್ತಿ ಐತೆ ಅಂತ ನಾನು ಅನ್ಕೊಂಡಿನಿ ರೀ, ಜಾಗದಾಗ ಶಕ್ತಿನೂ ಐತಿ, ನಾ ಇಲ್ಲಿ ಅಂತೂ ನಡ್ಕೊಂತ ಹೋಗ್ತೀವಿ. ಪ್ರತಿ ಗುರುವಾರ ಅಜ್ಜಾರ ಸೇವೆ ಮಾಡ್ಕೊಂತ ನಾವು ಹೋಗ್ತೀವಿ. ಈ ಜಾಗದಾಗ ಶಕ್ತಿ ಐತಿ, ಬಂದ ಭಕ್ತರಿಗೆಲ್ಲ ಏನೈತಲ್ಲ ಇಲ್ಲಿ ಎಲ್ಲರಿಗೆ ಅನುಕೂಲ ಐತಿ.
ಒಳ್ಳೆ ಆಯ್ತು, ಒಳ್ಳೇದಾಗಲಿ,
ನಡ್ಕೊಂಡ್ರೆ ಮಾತ್ರ ಫಲ ಮಾತ್ರ ಪಡ್ಕೋತಾರೆ.
ಒಳ್ಳೇದಾಗಲಿ ಹೋಗಿ.
ಒಳ್ಳೇದಲ್ಲ.